ಶಿರಹಟ್ಟಿಯಿಂದ ಮತ್ತೊಬ್ಬರು ಕಾಲರ್ ಇದ್ದಾರೆ, ಸತೀಶ್ ಅಂತ ಅಂದ್ಬಿಟ್ಟು. ನಮಸ್ಕಾರ ಸತೀಶ್ ಅವರೇ.
ಹಲೋ ಸರ್, ನಮಸ್ಕಾರ.
ಏನ್ ಪ್ರಶ್ನೆ ಇದೆ ಕೇಳಿ ಸತೀಶ್, ಏನ್ ಸಮಸ್ಯೆ ಇದೆ?
ನಮ್ಮ ಮಿಸ್ಸಸ್ನ ಒಂದು ಸ್ವಲ್ಪ ಯಾವ ಕಡೆ ಉಜ್ಜಿರ್ತೇವೆ ಆ ಕಡೆ ತಿರುಗಿದೆ ಸ್ವಲ್ಪ, ಈಗ ಸ್ವಲ್ಪ ನಿಮಿರುತ್ತೆ
ಹ್ಮ್
ಸರ್, ಎರೆಕ್ಷನ್ ಆಗೋಲ್ಲ ಸರ್. ಆರು ತಿಂಗಳು ಆಯ್ತು ಸರ್. ಈಗ
ಎರೆಕ್ಷನ್ನೇ ಆಗ್ತಾ ಇಲ್ಲ
ಸ್ವಲ್ಪ ನಿಮಿರುತ್ತೆ ಸರ್.
ಅಷ್ಟೇ, ಕಂಪ್ಲೀಟ್ ಆಗಿ ಆಗಲ್ಲ.
ಇಲ್ಲ ಸರ್.
ಯಾವಾಗಿಂದ ಈ ಸಮಸ್ಯೆ ಇದೆ ತಮಗೆ ಸತೀಶ್?
ಈಗ ಒಂದು ಆರು ತಿಂಗಳು ಆಯ್ತು ಸರ್.
ಓಕೆ, ಎಷ್ಟು ವಯಸ್ಸೆಷ್ಟು ನಿಮಗೆ?
ಇಪ್ಪತ್ತೆಂಟು ಸರ್.
ಮದುವೆ ಆಗಿದೆಯಾ?
ಇಲ್ಲ ಸರ್, ಆಗಿಲ್ಲ.
ಇನ್ನೂ ಆಗಿಲ್ಲ. ಓಕೆ, ಅಂದ್ರೆ ಈ ಆರು ತಿಂಗಳಿಗಿಂತ ಮೊದಲು ಎಲ್ಲ ಕರೆಕ್ಟ್ ಆಗಿತ್ತಾ?
ಎಲ್ಲ ಕರೆಕ್ಟ್ ಐತೆ ಸರ್. ಇದು ಜಾಸ್ತಿ ಹಸ್ತ ಹಸ್ತಮೈಥುನ ಮಾಡಿ ಹಿಂಗೆ.
ಇಲ್ಲ. ಓಕೆ ಓಕೆ, ಅದು ಹೇಳ್ತೀವಿ. ಅದಾದ್ಮೇಲೆ ನಿಮಗೀಗ ಆರು ತಿಂಗಳಿಂದ ಈಚೆಗೆ ಏನಾದರೂ ಬಿ ಪಿ, ಶುಗರ್ ಆ ಥರ ಏನಾದ್ರು ಬಂದಿರೋದು ಉಂಟಾ?
ಹ್ಞೂ ಯಾವ ಇಲ್ಲ ಸರ್.
ಓಕೆ, ಏನಾದರೂ ತೂಕ ಜಾಸ್ತಿ ಆಗಿದ್ದೀರಾ?
ಇಲ್ಲ ಸರ್, ಇಲ್ಲ
ಇಲ್ಲ, ಅದು ಏನೂ ಇಲ್ಲ.
ಇಲ್ಲ ಸರ್.
ಏನ್ ಕೆಲಸ ಮಾಡ್ತೀರಾ? ಒತ್ತಡದಲ್ಲಿ ಏನಾದ್ರು ಕೆಲಸ ಮಾಡ್ತೀರಾ?
ಏನಿಲ್ಲ ಸರ್, ನಾವು ರೈತರು ಸರ್.
ರೈತರು.
ಹ್ಞೂ ಸರ್.
ಓಕೆ.
ಇದು.
ನೋಡಿ, ನಿಮಗೆ ಈ ಆರು ತಿಂಗಳಿಂದ ನಿಮಿರಿಕೆ ದೋಷ ಉಂಟಾಗಿದೆ ಅಂದ್ರಿ, ಅದಕ್ಕಿಂತ ಮುಂಚೆ ಸ್ವಲ್ಪ ಡೊಂಕಾಗಿದೆ ಅಂದ್ರಿ, ಒಂದು ಕಡೆ ವಾಲಿದೆ ಅಂದ್ರಿ. ಅದು ಹಸ್ತಮೈಥುನ ಮಾಡ್ಕೊಂಡಾಗ ಏನಾಗುತ್ತೆ, ಒಂದೇ ಕಡೆ ಶಿಶ್ನನ ಇಟ್ಕೊಂಡು ಉಜ್ಜಿ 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 ಏನಾಗುತ್ತೆ, ಆ ಜಾಗದಲ್ಲಿರ್ತಕ್ಕಂತಹ ನರಮಂಡಲಗಳು ಡ್ಯಾಮೇಜ್ ಆಗುತ್ತೆ.
ಹ್ಞೂ ಹಾಂ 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 ಹಾಂ
ಅಲ್ಲಿ ಹೋಗ್ತಿರತಕ್ಕಂತಹ ರಕ್ತ ಚಲನೆಗಳು ನಿಂತೋಗಿ ಹೆಪ್ಪುಕಟ್ಟುತ್ತೆ.
ಓಕೆ.
ಒಂದೇ ಕಡೆ ಟ್ರಾಮಾ ಡ್ಯಾಮೇಜ್ ಆಗ್ತಾ ಹೋಗುತ್ತೆ ನೋಡಿ.
ಹ್ಞೂ
ಈಗ ಟೈರುಗಳು ಒಂದೇ ಕಡೆ ಸೌ ಸೌದೋದಂಗೆ, ಉಜ್ಜಿ ಉಜ್ಜಿ ಸೌದೋದಂಗೆ.
ಹ್ಞೂ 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 ಆ ಥರ.
ಅದು ಯಾವುದೋ ಒಂದು ಆ್ಯಂಗಲಲ್ಲಿ ಇಟ್ಕೊಂಡು ಈ ಹಸ್ತಮೈಥುನ ಮಾಡ್ಕೊಳ್ಳೋಕೆ ಚಟ ಇರೋರು ಯಾವುದೋ ಒಂದು ಆ್ಯಂಗಲ್ಗೆ ಅಡಿಕ್ಟ್ ಆಗ್ಬಿಡ್ತಾರೆ. ದಿಂಬಿಟ್ಕೊಂಡು ಅಥವಾ ಕೈ ಇಟ್ಕೊಂಡು ಏನು ಅದನ್ನು ಕಂಟಿನ್ಯೂಸ್ ಆಗಿ ಅದೇ ಆ್ಯಂಗಲಲ್ಲಿ ಮಾಡ್ತಿದ್ದಾಗ ಏನಾಗುತ್ತೆ, ಒಂದೇ ಸ್ಥಳದಲ್ಲಿ ಅದು ಡ್ಯಾಮೇಜ್ ಆಗ್ತಾ ಹೋಗುತ್ತೆ.
ಹ್ಞೂ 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 ಹೌದು.
ಆಗೇನಾಗುತ್ತೆ, ಆ ಜಾಗದಲ್ಲಿ ನಾರು ಕಟ್ಬಿಡುತ್ತೆ, ಸ್ಪಾಂಜಿ ಟಿಶ್ಯೂ ಹೋಗ್ಬಿಟ್ಟು ನಾರು ಕಟ್ಟುತ್ತೆ.
ಹಾಂ ಹಾಂ
ಅಲ್ಲಿ ಕ್ಯಾಲ್ಸಿಫಿಕೇಶನ್ ಕೂಡ ಆಗ್ಬೋದು.
ಆಗುತ್ತೆ.
ಅದಕ್ಕೆ ಪೆರೋನಿಸ್ ಡಿಸೀಸ್ ಅಂತ ಇವ್ರಿಗಾಗಿರೋದು ಹಾಗೇನೆ, ಒಂದೇ ಕಡೆ ಉಜ್ಜಿ ಉಜ್ಜಿ ಏನಾಗಿದೆ, ಶಿಶ್ನು ಡೊಂಕಾಗಿದೆ, ಆ ಜಾಗದಲ್ಲಿ ರಕ್ತ ಚಲನೆ ಕಡ ಕಡಿಮೆ ಆಗಿದೆ, ರಕ್ತ ಚಲನೆ ಅಲ್ಲಿ ಒಳಗಡೆ ಹೆಪ್ಪುಗಟ್ಟಿದೆ, ಹೆಪ್ಪು ಕಟ್ಬಿಟ್ಟು ಅಲ್ಲಿ ಕ್ಯಾಲ್ಸಿಫಿಕೇಶನ್ ಫೈಬ್ರೋಸಿಸ್ ಆಗಿದೆ, ಕಲ್ಲು ಕಟ್ಟಿದೆ.
ಹೌದು. ಹ್ಞೂ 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 ಓಕೆ,
ಆವಾಗ ಏನಾಗುತ್ತೆ, ರಕ್ತ ಚಲನೆ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ, ನಿಮಿರಿಕೆ ದೋಷ ಉಂಟಾಗಿದೆ.
ಸರಿ.
ನೀವೊಂದ್ಸಾರಿ ನಿಮ್ಮ ಶಿಶ್ನುನ ಕಲರ್ ಡಾಪ್ಲರ್ ಪೀನಿಸ್ ಮಾಡಿಸಿ, ಅಂದರೆ ಬಣ್ಣದ ಸ್ಕ್ಯಾನಿಂಗ್ ಮಾಡಿಸಿ, ಆಗ ಅದರಲ್ಲಿ ಒಳಗಡೆ ಏನು ನ್ಯೂನತೆ ಉಂಟಾಗಿದೆ, ಫೈಬ್ರೋಸಿಸ್ ಆಗಿದೆಯಾ, ಪೆರೋನಿಸ್ ಡಿಸೀಸ್ ಆಗಿದೆಯಾ, ಅಥವಾ ಇನ್ನೇನಾದರೂ ತೊಂದರೆ ಆಗಿದೆಯಾ ಗೊತ್ತಾಗುತ್ತೆ.
ಹ್ಞೂ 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 ಗೊತ್ತಾಗುತ್ತೆ. ಹ್ಞೂ ಹ್ಞೂ
ಅದಾದ ನಂತರ ಚಿಕಿತ್ಸೆ ಕೊಡ್ಬೋದು.
ಹ್ಞೂ
ಅದಕ್ಕೆ P R P ಮಾಡಿದ್ರೆ ಸರಿ ಆಗ್ಬೋದು, ಪ್ಲಾಸ್ಮಾ ಇಂಜೆಕ್ಷನ್ನು.
ಹ್ಞೂ ಹ್ಞೂ
ಅದಕ್ಕಿಂತ ಮುಂಚೆ ನೀವು ಒಂದ್ಸಾರಿ ಸ್ಕ್ಯಾನಿಂಗ್ ಮಾಡಿಸ್ಬಿಡೋದು ಒಳ್ಳೆಯದು.
ಓಕೆ, thank you Rohit ಕರೆ ಮಾಡಿದ್ದಕ್ಕೆ. ಓಕೆ, ಇನ್ನು.